ಮಾರ್ಚ್ 25ರಂದು ಚಂದ್ರಗ್ರಹಣ ಸಂಭವಿಸಲಿದೆ. ಈ ಪರಿಣಾಮದಿಂದಾಗಿ ಅನೇಕ ರಾಶಿ ಚಕ್ರ ಚಿಹ್ನೆಗಳ ಜೀವನದಲ್ಲಿ ಪವಾಡ ಸಂಭವಿಸುತ್ತದೆ. ಆದರೆ ಮನುಷ್ಯನ ಜೀವನದಲ್ಲಿ ಇದರ ಪರಿಣಾಮ 24, 25 ಮತ್ತು 26ರಂದು 3 ದಿನಗಳವರೆಗೆ ಇರುತ್ತದೆ. ಗ್ರಹಣ ಕಾಲದಲ್ಲಿ ರಾಹು ಕೇತುಗಳ ಪ್ರಭಾವ ಹೆಚ್ಚಾಗುತ್ತದೆ. ಚಂದ್ರನ ಪ್ರಭಾವ ಬಹಳ ಕಡಿಮೆಯಾಗುತ್ತದೆ. ಮೊದಲನೆಯ ರಾಶಿ ಮೇಷರಾಶಿ. ಮೇಷರಾಶಿಯ 6ನೇ ಮತ್ತು 12ನೇ ಸ್ಥಾನಗಳ ಮೇಲೆ ಗ್ರಹಣದಿಂದ ಪ್ರಭಾವಿತರಾಗಿರುತ್ತದೆ. ಪರಿಣಾಮವಾಗಿ ಆದಾಯವು ಘಾತೀಯವಾಗಿ ಹೆಚ್ಚಾಗುತ್ತದೆ. ಅನಿರೀಕ್ಷಿತ ಸಂಪತ್ತು ಹೆಚ್ಚಾಗುತ್ತದೆ. ಅನಾರೋಗ್ಯದಿಂದ ಚೇತರಿಸಿಕೊಳ್ಳಿ. ಶತ್ರುಗಳ ಮತ್ತು ಸ್ಪರ್ಧಿಗಳ ಹಿಮ್ಮೆಟ್ಟುತ್ತಾರೆ. ವಿದೇಶ ಪ್ರಯಾಣಕ್ಕೆ ಸಂಬಂಧಿಸಿದ ಅಡೆತಡೆಗಳು ನಿವಾರಣೆಯಾಗುತ್ತದೆ. ಎಲ್ಲ ಗೌರವಗಳು ಹೆಚ್ಚಾಗುತ್ತೆ. ವೃತ್ತಿ ಮತ್ತು ಉದ್ಯಮದಲ್ಲಿ ಹಠಾತ್ ಶುಭ ಬೆಳವಣಿಗೆ ನಡೆಯಲಿವೆ. ಒಳ್ಳೆಯ ಸ್ನೇಹಿತರ ಪರಿಚಯವಾಗುತ್ತೆ. ವೃಷಭ ರಾಶಿ. ಪಂಚಮ ಮತ್ತು ಲಾಭ ಸ್ಥಾನಗಳ ಮೇಲೆ ಗ್ರಹಣದ ಪ್ರಭಾವದಿಂದ ಅನಾಯಾಸವಾಗಿ ಆರ್ಥಿಕ ಲಾಭಕ್ಕಾಗಿ ಆದಾಯದ ಮಾರ್ಗಗಳು ಹೆಚ್ಚಾಗುತ್ತವೆ. ಅನಿರೀಕ್ಷಿತವಾಗಿ ನಿರುದ್ಯೋಗಿಗಳಿಗೆ ಉತ್ತಮ ಕಂಪನಿಗಳಿಂದ ಕೊಡುಗೆಗಳು ಸಿಗುತ್ತವೆ. ರಾಜಕೀಯ ವ್ಯಕ್ತಿಗಳೊಂದಿಗೆ ಹೊಸ ಸಂಪರ್ಕ ಉಂಟಾಗುತ್ತದೆ. ಸಹೋದರರೊಂದಿಗೆ ಏಕತೆ ಹೆಚ್ಚುತ್ತದೆ. ಹಿರಿಯ ಸಹೋದರರಿಂದ ಆರ್ಥಿಕ ಲಾಭ ಹೆಚ್ಚುತ್ತದೆ. ವೃತ್ತಿ ಮತ್ತು ಉದ್ಯಮದಲ್ಲಿ ಅಧಿಕಾರ ಮತ್ತು ಸ್ಥಾನವನ್ನು ಹೆಚ್ಚಿಸುವ ಸಾಧ್ಯತೆ ಇದೆ. ನಿಮ್ಮ ಮಾತು ಮತ್ತು ಕಾರ್ಯಗಳ ಮೌಲ್ಯವನ್ನು ಹೆಚ್ಚಿಸುತ್ತವೆ. ಮಿಥುನ ರಾಶಿ. ಈ ರಾಶಿಯವರಿಗೆ 4ನೇ ಮತ್ತು 10ನೇ ಸ್ಥಾನಗಳ ಮೇಲೆ ಗ್ರಹಣದ ಪ್ರಭಾವದಿಂದಾಗಿ ವೃತ್ತಿ ಮತ್ತು ಉದ್ಯೋಗದಲ್ಲಿ ಮಾತ್ರವಲ್ಲದೆ ಸಾಮಾಜಿಕ ಮತ್ತು ಕೌಟುಂಬಿಕ ಪರವಾಗಿಯೂ ಹೆಚ್ಚುತ್ತದೆ. ಗೃಹ ಮತ್ತು ವಾಹನ ಸೌಕರ್ಯಗಳು ಉತ್ತಮಗೊಳ್ಳಲಿವೆ. ವ್ಯವಹಾರಗಳಲ್ಲಿ ಚೌಕಾಶಿ ದೂರವಾಗುತ್ತೆ. ನಷ್ಟದಿಂದ ಬಹುತೇಕ ಸಂಪೂರ್ಣ ಚೇತರಿಸಿಕೊಳ್ಳುವ ಸಾಧ್ಯತೆ ಇದೆ. ಹಣಕಾಸಿನ ವ್ಯವಹಾರಗಳ ಫಲಪ್ರಭವಾಗಿರುತ್ತದೆ. ಊಹಾಪೋಹ ಲಾಭದಾಯಕ. ಸಂಪತ್ತು ತಾಯಿಯ ಕಡೆಯಿಂದ ಬರುತ್ತೆ. ಸಂತೋಷಕ್ಕೆ ಕೊರತೆ ಇಲ್ಲ. ತುಲಾ ರಾಶಿಯವರಿಗೆ 12 ಮತ್ತು 6ನೇ ಸ್ಥಾನಗಳ ಮೇಲೆ ಗ್ರಹಣದ ಪ್ರಭಾವ ಬಹುತೇಕ ವಿಪರೀತ ರಾಜಯೋಗ ಉಂಟಾಗುತ್ತೆ. ಸಂತೋಷದ ಜೀವನ ಇರುತ್ತೆ. ಸಂಪತ್ತು ಕೂಡಿ ಬರುತ್ತೆ. ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಐಷಾರಾಮಿ ಜೀವನವನ್ನ ಕಳೆಯುವುದು ಸಹ ಸಂಭವಿಸುತ್ತದೆ. ವೃತ್ತಿ ಮತ್ತು ಉದ್ಯೋಗಗಳಲ್ಲಿ ಕೌಶಲ್ಯ ಮತ್ತು ಖ್ಯಾತಿ ಹೆಚ್ಚಾಗುತ್ತೆ. ನಿರುದ್ಯೋಗಿಗಳು ದೂರದ ಪ್ರದೇಶಗಳಲ್ಲಿಯೂ ಸಹ ಬಯಸಿದ ಕಂಪನಿಗಳಿಂದ ಕೊಡುಗೆಗಳನ್ನು ಪಡೆಯುತ್ತಾರೆ. ಇದು ದೀರ್ಘಕಾಲದ ಅನಾರೋಗ್ಯದಿಂದಲೂ ಪರಿಹಾರವನ್ನು ನೀಡುತ್ತೆ.
ವೃಶ್ಚಿಕ ರಾಶಿಯವರಿಗೆ ಗ್ರಹಣವು 5 ಮತ್ತು 11ನೇ ಮನೆಯ ಮೇಲೆ ಪರಿಣಾಮ ಬೀರುತ್ತೆ. ಇದರ ಫಲವಾಗಿ ಅವರ ಮನದ ಆಸೆಗಳು ಈಡೇರುತ್ತೆ. ಮಕ್ಕಳಿಂದ ಒಳ್ಳೆಯ ಸುದ್ದಿ ಸಿಗಲಿದೆ ಅಥವಾ ಎರಡು ಶುಭ ಬೆಳವಣಿಗೆಗಳು ನಡೆಯುತ್ತೆ. ಹೆಚ್ಚುವರಿ ಆದಾಯದ ಹೊಳೆಗಳು ನಿರೀಕ್ಷಿತ ಆದಾಯವನ್ನ ಉಂಟು ಮಾಡುತ್ತೆ. ವೆಚ್ಚಗಳು ಬಹಳ ಕಡಿಮೆಯಾಗುತ್ತೆ. ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುತ್ತದೆ. ವ್ಯವಹಾರಗಳಲ್ಲಿ ಹೂಡಿಕೆ ಮಾಡಲು ಅವಕಾಶವಿದೆ. ಹಣಕಾಸಿನ ವಹಿವಾಟು ಫಲಪ್ರದವಾಗಲಿದೆ. ಕುಂಭರಾಶಿಯವರೇ ಜೋಪಾನ. ಕುಂಭರಾಶಿಯ ವ್ಯಕ್ತಿಗಳೇ, ನೀವು ಭಾರಿ ಜೋಪಾನವಾಗಿರಬೇಕಾದ ಸಂದರ್ಭ ಇದು. ನಕ್ಷತ್ರಗಳು, ಗ್ರಹಗಳು ಎಲ್ಲ ಒಟ್ಟು ಸೇರಿ ನಿಮಗೆ ಕಿರಿಕಿರಿ ಉಂಟು ಮಾಡುವ ಸಾಧ್ಯತೆ ಬಹಳನೇ ಇದೆ. ಅನಿರೀಕ್ಷಿತವಾಗಿ ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದು ದಾರಿಗೆ ಅಡ್ಡವಾಗಿ ಸಿಲುಕಿಕೊಳ್ಳಬಹುದು. ಒಂದೊಮ್ಮೆ ನೀವು ಖಾಲಿಯಾಗಿ ಕೂತುಕೊಳ್ಳಬಹುದಾದ ಸಾಧ್ಯತೆ ಉಂಟಾಗಬಹುದು. ವಿಶೇಷವಾಗಿ ಉದ್ಯೋಗದಲ್ಲಿ ಇರುವವರು, ವ್ಯವಹಾರಸ್ಥರು ಕೊಂಚ ಜಾಸ್ತಿಯೇ ಎಚ್ಚರ ವಹಿಸಬೇಕು. ಹಣ ಬರುವುದು ನಿಲ್ಲಬಹುದು. ಆರ್ಥಿಕ ಸಂಕಷ್ಟಕ್ಕೆ ದಾರಿಯಾಗಬಹುದು. ಕೆಲಸಗಳು ಸೂಚನೆಯೇ ಇಲ್ಲದೆ ನಿಂತು ಹೋಗಬಹುದು. ಅದಕ್ಕೆಲ್ಲ ಹೆಚ್ಚಾಗಿ ನೀವು ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ನೀಡಬೇಕು. ಸ್ವಲ್ಪ ಏರುಪೇರು ಕೂಡ ಕೊಡುತ್ತೆ, ಆದ್ರೆ ಈ ಹಂತ ಸಣ್ಣದು. ಸಾವರಿಸಿಕೊಂಡು ನಿಲ್ಲುವಂತಹ ಶಕ್ತಿ ಒದಗಿ ಬರಬಹುದಾಗಿದೆ. ಆಮೇಲೆ ನಿರಾಳತೆ ಆವರಿಸಲಿದೆ. ಸಿಂಹರಾಶಿ. ಗ್ರಹಣವು ಸಿಂಹರಾಶಿಯ ಮೇಲೆ ನಕಾರಾತ್ಮಕ ಪ್ರಭಾವ ಬೀರಲಿದೆ. ವ್ಯಾಪಾರದಲ್ಲಿ ಆರ್ಥಿಕ ನಷ್ಟ ಉಂಟಾಗಬಹುದು. ಮನೆಯಲ್ಲಿ ಅಂತರ್ಕಲಹ ಹೆಚ್ಚಾಗಬಹುದು. ಗೌರವ ಮತ್ತು ಪ್ರಗತಿಗೆ ಧಕ್ಕೆ ಬರಬಹುದು. ಯಾವುದೇ ರೀತಿಯ ನೋವು ಸಾವಿನಂತೆ ಬರಬಹುದು. ಎಚ್ಚರವಾಗಿರಿ. ಅನಾರೋಗ್ಯದ ವಿಚಾರದಲ್ಲಿ ಹೆಚ್ಚಿನ ಜಾಗೃತೆ ಅಗತ್ಯ. ಚಂದ್ರಗ್ರಹಣದ ಸಮಯದಲ್ಲಿ ಏನು ಮಾಡಬೇಕು ಮತ್ತು ಏನನ್ನ ಮಾಡಬಾರದು ಎಂಬುದನ್ನು ಈಗ ನೋಡೋಣ ಬನ್ನಿ. ಭಾರತೀಯ ಕಾಲಮಾನದ ಪ್ರಕಾರ ಈ ಗ್ರಹಣವು ಬೆಳಗ್ಗೆ 10:23ಕ್ಕೆ ಪ್ರಾರಂಭವಾಗಿ 3:23ಕ್ಕೆ ಇರುತ್ತದೆ. ಈ ಗ್ರಹಣದ ಒಟ್ಟು ಅವಧಿಯು ಸಂಜೆ 4:39ರವರೆಗೆ ಇರುತ್ತೆ. ಈ ಗ್ರಹಣವು ಭಾರತದಲ್ಲಿ ಗೋಚರಿಸಲ್ಲ. ಆದ್ರಿಂದ ಅದರ ಸೂತಕದ ನಿಯಮಗಳು ಭಾರತದಲ್ಲಿ ಮಾನ್ಯವಾಗಿರೋದಿಲ್ಲ. ಚಂದ್ರಗ್ರಹಣದ ಸಮಯದಲ್ಲಿ ಏನನ್ನ ಮಾಡಬೇಕು, ಏನನ್ನ ಮಾಡಬಾರ್ದು? ಸಂಪೂರ್ಣ ಚಂದ್ರಗ್ರಹಣ ಸಂಭವಿಸಿದಾಗ ಕೆಲ ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಚಂದ್ರಗ್ರಹಣ ಸಂಭವಿಸಿದಾಗ ಅದರ ಸೂತಕದ ಅವಧಿಯು 9 ಗಂಟೆಗಳ ಮೊದಲು ಪ್ರಾರಂಭವಾಗುತ್ತೆ. ಸೂತಕದ ಕಾಲದಲ್ಲಿ ಯಾವುದೇ ಶುಭ ಕಾರ್ಯ, ದೇವರ ಪೂಜೆ ಇತ್ಯಾದಿಗಳನ್ನ ಮಾಡೋದಿಲ್ಲ. ಅಲ್ಲದೆ ಚಂದ್ರಗ್ರಹಣದ ಸಮಯದಲ್ಲಿ ಆಹಾರವನ್ನ ಬೇಯಿಸುವುದು ಮತ್ತು ತಿನ್ನುವುದು ತಪ್ಪಿಸಬೇಕು. ಗ್ರಹಣದ ಕಾಲದಲ್ಲಿ ಯಾವುದೇ ದೇವರ ವಿಗ್ರಹಗಳನ್ನ ಮುಟ್ಟಬಾರದು, ಹಾಗೆಯೇ ದೇವಸ್ಥಾನವನ್ನ ಪ್ರವೇಶಿಸಬಾರದು. ಅಲ್ಲದೆ ಗ್ರಹಣದ ಸಮಯದಲ್ಲಿ ಚಾಕು, ಸೂಜಿ ಮುಂತಾದ ಯಾವುದೇ ಹರಿತವಾದ ವಸ್ತುಗಳನ್ನ ಮುಟ್ಟಬಾರದು. ವಿಶೇಷವಾಗಿ ಚಂದ್ರಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಹೊರಗೆ ಹೋಗಬಾರ್ದು. ಚಂದ್ರಗ್ರಹಣದ ಸಮಯದಲ್ಲಿ ನೀವು ತಾಳ್ಮೆಯನ್ನ ಕಾಪಾಡಿಕೊಳ್ಳಬೇಕು ಮತ್ತು ದೇವರ ಮಂತ್ರಗಳನ್ನ ಪಠಿಸಬೇಕು.
ಚಂದ್ರಗ್ರಹಣ ಮುಗಿದ ತಕ್ಷಣ ಬಿಳಿಯ ವಸ್ತುಗಳನ್ನ ದಾನ ಮಾಡಬೇಕು. ಹೀಗೆ ಮಾಡೋದ್ರಿಂದ ಅಶುಭ ಪರಿಣಾಮಗಳನ್ನ ನೀವು ಕಡಿಮೆ ಮಾಡಿಕೊಳ್ಳುವಿರಿ. ಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಏನನ್ನ ಮಾಡಬಾರ್ದು? ಚಂದ್ರಗ್ರಹಣದ ದಿನದಂದು ಗ್ರಹಣದ ಕಾಲದಲ್ಲಿ ಯಾವುದೇ ಸಂದರ್ಭದಲ್ಲಿಯೂ ಮನೆಯಿಂದ ಹೊರಗೆ ಹೋಗಬೇಡಿ. ಈ ಸಮಯದಲ್ಲಿ ಮನೆಯಲ್ಲಿಯೇ ಇರಿ ಮತ್ತು ಮನೆಯ ಕಿಟಕಿಗಳನ್ನ ಮುಚ್ಚಿಡಲು ಪ್ರಯತ್ನಿಸಿ. ಗ್ರಹಣದ ದಿನದಂದು ಯಾವುದೇ ರೀತಿಯಲ್ಲಿಯೂ ಗ್ರಹಣದ ಘಟನೆಯನ್ನ ವೀಕ್ಷಿಸಬೇಡಿ. ಗ್ರಹಣದ ಸಮಯದಲ್ಲಿ ಯಾವುದೇ ರೀತಿಯ ಆಹಾರವನ್ನ ಸೇವಿಸಬೇಡಿ. ಗ್ರಹಣ ಮೋಕ್ಷ ನಂತರ ಏನನ್ನ ಮಾಡಬೇಕು? ಗ್ರಹಣ ಮೋಕ್ಷವಾಗುತ್ತದೆ. ಅದಾದ ಬಳಿಕ ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಬೇಕು. ಸಾಧ್ಯವಾದರೆ ವಿಷ್ಣು ಅಥವಾ ಶಿವನ ದರ್ಶನ ಮಾಡಬಹುದು. ದುರ್ಗಿ ಕಾಳಿ ದರ್ಶನ ಮಾಡಿದ್ರೆ ಒಳ್ಳೆಯದು. ದೇವಾಲಯಗಳಲ್ಲಿ ಅಕ್ಕಿ, ಉದ್ದಿನಬೇಳೆ ದಾನ ಮಾಡಬೇಕು. ಚಂಡಿಕಾ ಹೋಮ ಪಾರಾಯಣಗಳಲ್ಲಿ ಭಾಗಿಯಾದರೆ ಉತ್ತಮ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ.